ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಶ್ರೀ ಸೋಮೇಶ್ವರ ಸ್ವಾಮಿಯ ಮಹಾಕುಂಭಾಭಿಷೇಕ ಮಹೋತ್ಸವ. ಪಂಚಲಿಂಗೇಶ್ವರ ಕ್ಷೇತ್ರವೆಂದೇ ಪ್ರಸಿದ್ಧಿ ಪಡೆದಿರುವ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನಂಬಿಹಳ್ಳಿಯಲ್ಲಿ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಶ್ರೀ ಸೋಮೇಶ್ವರ ಸ್ವಾಮಿಯ ಮಹಾಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಒಟ್ಟು ಎರಡು ದಿನ ಕಾರ್ಯಕ್ರಮ ನಡೆದಿದ್ದು, ನಿನ್ನೆ ಹಾಗೂ ಇಂದು ಮಂಗಳವಾದ್ಯಗಳೊಂದಿಗೆ ಗಣಪತಿ ಪೂಜೆ, ಪಂಚಗವ್ಯ, ಗಣಹೋಮ, ನವಗ್ರಹ ಹೋಮ ಮತ್ತು ಸುಮಂಗಲಿಯರಿಂದ ಗಂಗಾ ತೀರ್ಥ ಸಂಗ್ರಹಣೆ ಹಾಗೂ ದೇವರಿಗೆ ಮಹಾಮಂಗಳಾರತಿ, ರುದ್ರಹೋಮ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರಧಾನ ಅರ್ಚಕರು ಆದ ದೇವಿ ಪ್ರಸಾದ್ ಮಾತನಾಡಿ, ಮಹಾಕುಂಭಾಭಿಷೇಕ ಪ್ರಯುಕ್ತವಾಗಿ ದೇವರಿಗೆ ವಿಶೇಷ ರೀತಿಯಲ್ಲಿ ಅಲಂಕಾರ ಮಾಡಿದ್ದು, ಸುಮಾರು ಜನ ಆಗಮಿಸಿ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದರು. ಈ ಸಮಯದಲ್ಲಿ ಸಿಎಂಆರ್ ಶ್ರೀನಾಥ್, ಕೆಕೆ ಮಂಜುನಾಥ, ಶಾಸಕರು ಆದ ವೆಂಕಟ ಶಿವರೆಡ್ಡಿ, ತೂಪಲ್ಲಿ ನಾರಾಯಣಸ್ವಾಮಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿದರು.
ಸಾಮಗ್ರಿಗಳನ್ನೆಲ್ಲ ಕೂಡ ತಂದುಕೊಟ್ಟಿದ್ದೀವಿ.
ದೇವಸ್ಥಾನದಲ್ಲಿ ಅವಾಗ ಅವಾಗ ಆಗ್ತಾನೆ ಇರ್ತದೆ. ಆ ಒಂದು ನಿಟ್ಟಿನಲ್ಲಿ ಆ ಸೋಮೇಶ್ವರ ಎಲ್ಲರಿಗೂ ಭಗವಂತ ಆರೋಗ್ಯ ಐಶ್ವರ್ಯ ಕೊಳ್ಳಿ ಅಂತ, ಮತ್ತೆ ಈ ಪಂಚಲಿಂಗ ಕ್ಷೇತ್ರಕ್ಕೆ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಆ ನಂಬಿಯಣ್ಣನ ನೇತೃತ್ವದಲ್ಲಿ ಆ ನಂಬಿಹಳ್ಳಿ ಅಂತ ಹೆಸರು.
ಹರ ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾರ್ಥ.